ಯಾಕೋ ಇಲ್ಲಾ ಕೋಟಿ ರಾಯ್ ಸಾಯ್ಬ್ರಾ ಇನ್ನು ಅವರ ಏಕಡೆ ಸಭೆ ಎಲ್ಲಾ ರಿಕಾರ್ಡ್ಸ್ ಮಾಡ್ತಾರೆ ಒಬ್ಬರಿಗೂ ಮಾತಾಡಕ್ಕೆ ಸಾಯ್ಬ್ರಾ ಸಾಯ್ಬ್ರಾ ವಾ ಇದು ನೋಡಿ ಎಲ್ಲರಿಗೂ ನಮಸ್ಕಾರಗಳು ನಮ್ಮ ಆತ್ಮೀಯ ಗುರುಜಿರವರು ಅದೇ ರೀತಿ ರೈತರಿಗೋಸ್ಕರ ಸದಾ ಹೋರಾಟ ಮಾಡ್ತಾ ಅಂತ ಚುನಕ್ತರವ್ರೆ ನನ್ನ ಸಹದ್ಯೋಗಿಗಳು ಉಪವಿಭಾದ ಉಪವಿಭಾಗ ಅಧಿಕಾರಿಗಳು ಸಂಪದವೀರವ್ರೆ ಅದೇ ರೀತಿ ತಹಶೀಲ್ದಾರ್ ಅವರು ಹಾಗೂ ಎಲ್ಲ ಉಳಿದ ನಮ್ಮ ಆಫೀಸರ್ಗಳು ಸಿಬ್ಬಂದಿಗಳು ಎಲ್ಲರಿಗೂ ಜೊತೆಯಲ್ಲಿ ಇಲ್ಲಿ ಕೇಂದ್ರಬಿಂದುಗಳು ನಮ್ಮ ರೈತ ಬಾಂಧವರಿಗೆ ನಾನು ಮೊದಲನೇದಾಗಿ ತಮಗೆ ತಮ್ಮ ಶಾಂತಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೇನೆ ಭಾಳ ಶಾಂತಿಯಿಂದ ಇಷ್ಟು ಶಾಂತತೆಯಿಂದ ತಾವು ಈ ಒಂದು ಸಭೆಯನ್ನು ನಡೆಸಿದಿರಿ ತಮಗೆ ಅಭಿನಂದನೆಗಳು ಧನ್ಯವಾದಗಳು ಈಗ ಏನೇನು ವಿಚಾರಗಳು ಪ್ರಸ್ತಾಪಕ್ಕೆ ಬಂದಿದ್ದಾವೆ ಎಲ್ಲ ವಿಚಾರಗಳನ್ನ ನಾನು ಕೇಳಿದ್ದೀನಿ ನೋಟ್ ಮಾಡಿಕೊಂಡಿದ್ದೀನಿ ಆ ಸೋಲಾರ್ ಪವರ್ ಪ್ರಾಜೆಕ್ಟ್ ಏನಿದೆ ನಾನು ವಾಪಸ್ ಹೋಗಿ ಆ ಫೈಲ್ ತರಿಸ್ಕೊಂಡು ಎಲ್ಲ ಚೆಕ್ ಮಾಡ್ತೀನಿ ರೈತರಿಗೆ ಯಾವ ರೀತಿ ಅನುಕೂಲ ಆಗ್ಬೇಕೋ ಮಾಡಿಕೊಡ್ತೀನಿ ಏನಾದರೂ ಮಣಿಗಾರಿಗೆ ಎಲ್ಲಿ ಆಗ್ತಾ ಇದೆ ಪರ್ಯಾಯ ಫಸ್ಟ್ ಪರ್ಯಾಯ ಜಾಗ ಸ್ವಲ್ಪ ನಾವು ಹುಡ್ಕೋಣ ನನಗೆ ಹೈವೇ ಪ್ರಾಜೆಕ್ಟ್ಸ್ ಆಗಬೇಕು ರಸ್ತೆಗಳಾಗಬೇಕು ಅಭಿವೃದ್ಧಿಗೆ ಧಕ್ಕೆ ಆಗದಂತೆ ಹಾಗೂ ಇವರಿಗೆ ತೊಂದರೆ ಆಗದಂತೆ ನೂರ ಜವಾಬ್ದಾರಿ ಜಿಲ್ಲಾಧಿಕಾರಿಯಾಗಿ ನಮ್ದಾಗೆ ಆಗಿರುತ್ತದೆ ಆ ನಿಟ್ಟಿನಲ್ಲಿ ಪರ್ಯಾಯ ವ್ಯವಸ್ಥೆ ನಾನು ಹುಡುಕ್ತೀನಿ ಅಲ್ಲಿ ಮಠ ಸ್ವಲ್ಪ ಶಾಂತಿಯಿಂದ ತಾವು ಇರಬೇಕಂತ ನಾನು ಕೋರ್ಕೊಳ್ತಾರೆ ಮೂರನೇದು ಬಹಳ ಮುಖ್ಯವಾದಂಥ ವಿಚಾರ ಈ ಕೆರೆಗಳ ತುಂಬುವ ಯೋಜನೆ ಈಗ ನೀರಾವರಿ ಇಲಾಖೆಯವರಿದ್ದಾರೆ ನಮ್ಮ ಎಸ್ ಕಾಮ್ ಕೆ ಪಿ ಟಿ ಸರ್ ಅವರಿದ್ದಾರೆ ಮತ್ತೆ ನಮ್ಮ ಕಾಂಟ್ರಾಕ್ಟರ್ಸ್ ಇದ್ದಾರೆ ಈಗ ಮೊದಲ ಭಾಗದಲ್ಲಿರುವಂಥ ಕೆರೆಗಳನ್ನು ಹತ್ತು ದಿವಸದಲ್ಲಿ ನೀವೇನು ಹೇಳ್ತಾ ಇದ್ದೀರಲ್ವ ಹತ್ತು ಹದಿನೈದು ದಿವಸದ ಒಳಗಡೆ ಅದರದ್ದು ಟ್ರಯಲ್ ರನ್ ಮಾಡಲಿಕ್ಕೆ ನಾವು ಬಟನ್ ಪ್ರೆಸ್ ಮಾಡಿ ನೋಡಬೇಕು ಇದು ನಾನು ನೀವು ಅಲ್ಲಿ ಹೋಗಿ ನೋಡೋಣ ಬಟನ್ ಒತ್ತಿ ಎಲ್ಲ ಫಂಕ್ಷನ್ ಆಗ್ತಾ ಇದೆಯಾ ನಾವು ಫಸ್ಟ್ ಚೆಕ್ ಮಾಡ್ಕೋಬೇಕು ಅದು ಫಿಫ್ಟೀನ್ ಡೇಸ್ ಒಳಗಡೆ ನಾವು ಮಾಡು ನಾನು ಮಾನಿಟರ್ ಮಾಡ್ತೀನಿ ಪರವಾಗಿ ಚಿನ್ನಪ್ಪ ಅವರು ಹೇಳಿದ ಹಾಗೆ ನಾನು ಇದನ್ನು ಫಸ್ಟ್ನಲ್ಲಿ ಮಾನಿಟರ್ ಮಾಡ್ತೀನಿ ಇದಾದ ನಂತರ ನಾನು ಇದರ ಮಧ್ಯದಲ್ಲೇ ಒಂದು ಡೇಟ್ ಫಿಕ್ಸ್ ಮಾಡಿಕೊಡ್ತೀನಿ ಎಲ್ಲ ಪ್ರೋಟೋಕಾಲ್ ಪ್ರಕಾರ ಇದನ್ನು ಅತಿ ಬೇಗನೆ ಇನಾಗ್ರೇಟ್ ಮಾಡಿ ನಾವು ಲೋಕಾರ್ಪಣೆ ಮಾಡಿಬಿಟ್ಟು ಇದನ್ನು ಚಾಲ್ತಿಗೆ ತಗೊಂಡು ಬರ್ತೀವಿ ಎಲ್ಲೆಲ್ಲಿ ಈಗ ಎರಡನೇ ಭಾಗದಲ್ಲಿ ನಾಲ್ಕೂವರೆ ಕಿಲೋಮೀಟರ್ ಎಲ್ಲಿ ಈ ಪೈಪ್ಲೈನ್ ಇನ್ನೂ ಆಗಲಿಲ್ಲ ಮೇನ್ ರೈಸಿಂಗ್ ಮೇನ್ ಆಗಲಿಲ್ಲ ರೈಸಿಂಗ್ ಮೇನ್ ಅಲ್ಲಿ ಆಗಲಿಲ್ಲ ಅದೀಗ ಡಿಶಿಂದರ್ ಅವರು ನಾಳೆಯಿಂದನೇ ಆ ಗ್ರಾಮಗಳಿಗೆ ತಾವು ಭೇಟಿ ಕೊಟ್ಟು ಅಲ್ಲಿ ಕೂತ್ಕೊಂಡು ಎಲ್ಲ ರೈತರ ಯಾವ ಹೊಲದಿಂದ ಹೋಗ್ತಾ ಇದೆ ಅವರ ಜೊತೆ ಒಂದು ಮುಂದಾಣಿಕೆಯನ್ನು ಸಾಧಿಸಿ ಕಾಂಟ್ರಾಕ್ಟರ್ ಅವರು ಪ್ಯಾದಲ್ಲಿ ತಾವು ಕೆಲಸವನ್ನು ಶುರು ಮಾಡಿರಿ ಎಲ್ಲೆಲ್ಲಿ ನಿಮಗೆ ಸ್ವಲ್ಪ ಇದ್ದಾವೆ ತಹಶೀಲ್ದಾರ್ ಅವರ ಜೊತೆ ಮಾತಾಡ್ಕೊಳ್ಳಿ ನಮ್ಮ ಅವರು ನಮ್ಮ ಹಳೇ ಪರಿಚಯರು ನೀವು ಹೆಲ್ಪ್ ಮಾಡಬೇಕು ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಬರ್ತಾ ಶಾಂತಿ ಶಾಂತಿಯಿಂದ ಯಾರಿಗೆ ತೊಂದರೆ ಕೊಡೋ ಉದ್ದೇಶ ನಮಗಿಲ್ಲ ರೈತರಿಗೂ ಇರೋಲ್ಲ ಅಧಿಕಾರಿಗಳು ನಮಗೂ ಇರೋಲ್ಲ ಎಲ್ಲ ಶಾಂತಿಯಿಂದ ಆಗಬೇಕು ತಹಶೀಲ್ದಾರ್ ಅವರು ಏನು ಹೇಳ್ತಾರೆ ಅದನ್ನು ತಾವೆಲ್ಲರೂ ಸ್ವಲ್ಪ ಒಪ್ಕೊಂಡು ಆ ಕಾಂಟ್ರಾಕ್ಟ್ ವರ್ಕ್ ಏನಿದೆ ಅದನ್ನು ತಾವು ಮಾಡಿ ಕೊಡಬೇಕು ಓಕೆ ಇದಾದ ನಂತರ ಇನ್ನೊಂದು ಆ ಕೆರೆಗಳು ಉಳಿದಿದ್ದ ಇದನ್ನು ಏನು ಮಾಡಬೇಕು ಯಾವಾಗ ಮಾಡ್ತೀರಾ ನಾಳೆಯಿಂದ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಈ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಶುರು ಮಾಡಿಕೊಡ್ತಾರೆ ಸರ್ವೆ ರಿಪೋರ್ಟ್ ನನಗೆ ಒಂದು ಹತ್ತು ದಿವಸದೊಳಗಡೆ ನನಗೆ ಬೇಕು ಇಷ್ಟೆಲ್ಲ ನಾವು ಮಾಡ್ತಿದ್ದೀವಿ ಇಲ್ಲಿ ಮಠ ಹಿಂದಿನ ಹತ್ತು ವರ್ಷದಲ್ಲಿ ಈ ಭಾಗ್ಯದಲ್ಲಿ ಕೆಲಸ ಮಾಡಿ ನಾವು ನಮ್ಮ ಅಧಿಕಾರಿ ಮಿತ್ರರು ನಾವೆಲ್ಲರೂ ಯಾವಾಗಲೂ ತಮ್ಮ ಪರವಾಗಿ ನಾವು ಕೆಲಸ ಮಾಡಿದ್ದೀವಿ ಸುಮಾರು ಸರ್ತಿ ಏನಾಗುತ್ತೆ ನಮ್ಮ ದೃಷ್ಟಿಯಿಂದ ಒಂದೆರಡು ವಿಚಾರಗಳು ಹೊರಗಡೆ ಇರ್ತವೆ ನಮಗೆ ಗೊತ್ತಾಗಲ್ಲ ಏನಾಗ್ತಾ ಇದೆ ಭಾಳಷ್ಟು ಕೆಲಸಗಳಿರ್ತವೆ ಆವಾಗ ನಮ್ಮ ಪಾಯಿಂಟ್ ಏನಂದರೆ ಈಗ ತಮ್ಮ ಅಧ್ಯಕ್ಷರು ಇರ್ತಾರೆ ಇವರ ಮುಖಾಂತರ ನಮಗೆ ಗೊತ್ತಾಗಿದೆ ಅಂದರೆ ಆ ಸಣ್ಣ ಪುಟ್ಟ ಪರಿಹಾರಗಳನ್ನು ಹುಡುಕ್ಲಿಕ್ಕೆ ಸಾಧ್ಯವಾಗುತ್ತೆ ಈ ನಿಟ್ಟಿನಲ್ಲಿ ಇವತ್ತು ತಾವು ಮಾಡಿರೋ ಕೆಲಸ ಶ್ಲಾಘನೀಯ ಇದನ್ನು ನಾವು ಮೆಚ್ಚುಗೆಯನ್ನು ಕೊಡ್ತೀವಿ ಇದೇ ರೀತಿ ತಾವು ಎಲ್ಲೆಲ್ಲಿ ಬೇರೆ ಕಡೆ ತೊಂದರೆಗಳಾಗ್ತಾ ಇದ್ದಾವೆ ಅದನ್ನು ತಾವು ನೋಡಿ ಅದರದ್ದು ಪರಿಹಾರ ಹೇಗೆ ಹುಡುಕ್ಬೇಕಂತ ಯೋಚನೆ ಮಾಡಿ ನಮ್ಮ ಗಮನಕ್ಕೆ ತಗೊಂಡು ಬಂದಿದ್ದೇನೆ ಅಂದರೆ ನಾವು ತಕ್ಷಣ ಸ್ಪಂದನೆ ಕೊಡ್ತೀವಿ